ಜಾಗ ಸರಿ ಇಲ್ಲ ಎಲ್ಲ.
ಎತ್ಕೊಳ್ಳಿ ಬನ್ನಿ ಇಲ್ಲಿ. ಏನು ಬೆಲೆ ಕಟ್ಟಿದ್ದೀರಾ?
ಎರಡೂವರೆ.
ಎರಡೂವರೆನಾ? ಹುಂಜಾನಾ?
ಹಾಂ, ಹುಂಜ.
ಎಲ್ರಿಗೂ ನಮಸ್ಕಾರ. ದಿನಾಂಕ ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಅಕ್ಕಿರಾಂಪುರದಲ್ಲಿ ಪ್ರತಿ ಶನಿವಾರ ಮರಿಮೇಕೆ ಸಂತೆ ನಡೆಯುತ್ತೆ, ಕೋಳಿ ಸಂತೆ ನಡೆಯುತ್ತೆ ಮತ್ತು ತರಕಾರಿ ಸಂತೆ ಕೂಡ ನಡೆಯುತ್ತೆ. ನಾನೀಗ ಕೋಳಿ ಸಂತೆ ಜಾಗದಲ್ಲಿದ್ದೇನೆ. ಮೂರು ಸಂತೆಗಳು ಒಟ್ಟಿಗೆ ನಡೆಯುತ್ತೆ, ಬೇರೆ ಬೇರೆ ಜಾಗದಲ್ಲಿ ನಡೆಯುತ್ತೆ. ಈಗ ನಾನು ಕೋಳಿ ಸಂತೆಯ ಜಾಗದಲ್ಲಿದ್ದೇನೆ. ಬನ್ನಿ ಒಳಗೆ ಹೋಗೋಣ, ಯಾವ್ಯಾವ ಕೋಳಿಯ ತಳಿಗಳು ಬಂದವನ್ನ ವಿಚಾರಣೆ ಮಾಡೋಣ, ಬೆಲೆಗಳನ್ನು ಕೇಳೋಣ. ಬನ್ನಿ ಸಂತೆಯ ಒಳಗೆ. ಕೋಳಿ ಸಂತೆ ಅಕ್ಕಿರಾಂಪುರ ತುಂಬ ಇತಿಹಾಸ ಪ್ರಸಿದ್ಧವಾದ ಸಂತೆ. ಯಜಮಾನ, ಏನು ಬೆಲೆ ಕಟ್ಟಿದ್ದೀರಾ ಕೆ ಜಿಗೆ?
ತಿನ್ಸು
ಮೂರ್ ಮುನ್ನೂರಾ?
ಮುನ್ನೂರು ಮುನ್ನೂರು.
ಹ್ಞೂ. ಯಾಟೆನಾ ಹುಂಜಾನ?
ನೋಡ್ರಿ, ಯಾಟೆ ಹುಂಜ ಯಾಟೆ ಹುಂಜ.
ಕೆ ಜಿಗೆ ಮುನ್ನೂರು.
ಮುನ್ನೂರು.
ಯಜಮಾನ, ನೀವೇನು ಬೆಲೆ ಕಟ್ಟಿದ್ದೀರಾ?
ನಾನ್ನೂರೈವತ್ತು.
ನಾನ್ನೂರ ಐವತ್ತಾ? ಎಲ್ಲ ಯಾಟೆ ಹುಂಜ ಎರಡು ಇದಾವ?
ಸರ್ ಏನು ಸಮಾಚಾರ?
ಆರಾಮ?
ಆರಾಮ್, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಹ್ಞೂ, ಭಾಳ ದಿನ ಆಯ್ತು ಬಂದು.
ಎಲ್ಲಿ ಇದ್ದೀನಿ, ನೀವೇ ಬರ್ತಾ ಇಲ್ಲ.
ಇಲ್ಲ, ನಾನು ಬಂದಿಲ್ಲ.
ಮೈ ಹುಷಾರಿಲ್ಲ ಸರ್, ಪರವಾಗಿಲ್ವಾ?
ಇಲ್ಲ, ಪರವಾಗಿಲ್ಲ. ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಅವ್ರು ಇನ್ನೂರ ಎಂಬತ್ತು ಕೇಳೋರಣ್ಣ ಅವರು, ಕಮ್ಮಿ ಕೊಡಲ್ಲ.
ಹೌದಾ? ಕೆ ಜಿ ಕೆ ಜಿ ನೂರ ಎಂಬತ್ತಾ?
ಇನ್ನೂರ ಎಂಬತ್ತು, ಇನ್ನೂರು ಇನ್ನೂರ
ಮುನ್ನೂರ ಎಂಬತ್ತು, ಇನ್ನೂರ ಎಂಬತ್ತು. ಹಾಂ, ನಿಮ್ಮ ರೇಟು?
ಮುನ್ನೂರು ಕಮ್ಮಿ ಕೊಡಲ್ಲ.
ಮುನ್ನೂರು ಕಡಿಮೆ.
ಎರಡು ನಾನ್ನೂರು ರೂಪಾಯಿ ಹೇಳ್ದೆ, ನಾನು ಮುನ್ನೂರು ಕಮ್ಮಿ ಕೊಡಲ್ಲ ಅಂದ್ರೆ ಇನ್ನೂರ ಕೇಳಿ ಬಿಟ್ಟೋಗವ್ರೆ.
ಹಾಂ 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 ಹೌದಾ? ಸರಿ ಸರಿ. ನಿಮ್ಮ ನಿಮ್ಮ ರೇಟು ನಾನ್ನೂರು.
ಅಣ್ಣ ಹೆಂಗಣ್ಣ?
ನಾನ್ನೂರು ಹೇಳ್ದೆ, ಮುನ್ನೂರಕ್ಕೆ ಬಂದೆ.
ಹಾಂ, ಮುನ್ನೂರು ಕೊಡ್ತೀನಿ. ಹಾಂ ಹಾಂ, ಸರಿ ಸರಿ.
ಇನ್ನೂರು ಇನ್ನೂರು ಕಮ್ಮಿ ಕೊಡಲ್ಲ.
ಹೆಂಗಣ್ಣ?
ಇನ್ನೂರ ಎಂಬತ್ತು ಕೇಳಿ ಬಿಟ್ಟವ್ರಣ್ಣ ಅವರು. ಕೇಳೋಣ ಆಗ ಇಲ್ಲ ಅವ್ರು ನೋಡು ಹೆಂಗ ಹಾಕಂತ ಹೇಳಿ ನೀನು.
ಹ್ಞೂ ಹ್ಞೂ
ಮುನ್ನೂರು ಕಮ್ಮಿ ಕೊಡಲ್ಲ. ಹೇಳಿಲ್ವ ಅಣ್ಣ, ನೀ ಕೇಳೋಣ.
ಸರ್, ಏನು ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ಸರ್
ಬೆಲೆ ಒಂದಕ್ಕೆ ಎರಡು ಸಾವಿರನಾ? ಯಾಟೇನಾ ಹುಂಜಾನ? ಎಲ್ಲ ಹುಂಜಾನಾ? ಯಾವ ತಳಿ ಸರ್ ಇದು?
ಸರ್ ಇವು ಸೇಲಂ ಕ್ರಾಸು.
ಸೇಲಂ ಸೇಲಂ ಕ್ರಾಸಾ? ಏನು ಮಳೆ ಆಗಿಲ್ಲ ಈ ಕಡೆ ಸುಮಾರು ಅಲ್ವಾ? ಹಾಂ ಹಾಂ. ಯಜಮಾನ್ರೆ ಚೆನ್ನಾಗಿದ್ದೀರಾ?
ನಾವು ಹ್ಞೂ ಸ್ವಾಮಿ, ಚೆನ್ನಾಗಿದೆ ಸ್ವಾಮಿ.
ಹಾಂ ಹಾಂ.
ಏನಪ್ಪ?
ನಂಗೆ ಯಾವ ಟೈಮಲ್ಲಿ ಒಳ್ಳೆ ಒಂದು ಸಿಕ್ಕಲ್ಲ.
ಬರೋ ಹೋಗೋಣ, ಬರ್ತೀರಲ್ಲ?
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಹಾಂ, ಇದಾ?
ಬೆಲೆ? ಹಾಂ,
ಇದು ಮೂರು ಸಾವಿರ.
ಮೂರು ಸಾವಿರ. ಎತ್ಕೊಳ್ಳಿ ಎತ್ಕೊಳ್ಳಿ ಎತ್ಕೊಳ್ಳಿ.
ಹ್ಞೂ
ಒಂಜಾನ ಒಂಜಾನ
ಹ್ಞೂ ಹುಂಜ.
ಯಾವ ತಳಿ ಸರ್ ಇದು? ಯಾವ ತಳಿ ಇದು?
ಇದು ಗಿಣಿಕೊಕ್ಕು.
ಗಿಣಿ ಗಿಣಿ ತೂತ?
ಗಿಣಿಕೊಕ್ಕು. ಹ್ಞೂ.
ಆ ಗಿಣಿ ಮೂತಿ ಹೆಂಗಿದೆಯಲ್ಲ ಇದು.
ಹಾಂ
ಹಾಂ ಹಾಂ. ಸಂತೆಗೆ ಬರ್ತಾ ಇರ್ತೀರಾ?
ಹಾಂ, ಬರ್ತಾ ಇರ್ತೀವಿ.
ಯಾರು ಇವ್ರು ಕೇಳ್ದಂಗ ಬರ್ತಾರೆ. ಇದೇ ಯಾವಾಗ್ಲೂ ಇದೇನೇ. ಯಾವ ಸಟ್ ಮರಿನಣ್ಣ ಬೇಡ ಕೊಟ್ಬಿಟ್ಟು ನಡಿಯೋತೆಗೆ.
ಎಲ್ಲಿ ಮಾಡ್ತೀರಮ್ಮ?
ಡಿಮ್ಯಾಂಡ್ ಕಮ್ಮಿ, ಎಂಟು ಕೆ ಜಿ ಇನ್ನೂರು ಕಮ್ಮಿ.